Lakshmi baramma ಧಾರಾವಾಹಿ ಇತ್ತೀಚೆಗಷ್ಟೇ ಅಂತ್ಯ ಆಯ್ತು. ಸೊ ಅದರಲ್ಲಿ ಒಂದು ಪ್ರಮುಖವನ್ನ ಪಾತ್ರವನ್ನ ಮಾಡ್ತಾ ಇದ್ರು ವೈಷ್ಣವ ಪಾತ್ರ, ಎಲ್ರಿಗೂ ಕೂಡ ಗೊತ್ತಿದೆ, Bro Gowda. ಸೊ ಇದೀಗ ಅವರು ರಿಯಲ್ ಲೈಫ್ ನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ. ಸೊ ಕಳೆದ ತಿಂಗಳಷ್ಟೇ ಎಂಗೇಜ್ಮೆಂಟ್ ಅನ್ನ ಸಹ ಮಾಡ್ಕೊಂಡಿರ್ತಾರೆ. ಮೇಘನ ಹಲವು ವರ್ಷಗಳಿಂದ ಪ್ರೀತಿಯನ್ನ ಮಾಡ್ತಾ ಇದ್ರು. ಸೊ ಅವರ ಜೊತೆಗೇನೆ ಇದೀಗ ಮದುವೆನ ಆಗ್ತಾ ಇರೋದು. ಈಗ ಅರಿಶಿನ ಶಾಸ್ತ್ರವೂ ಕೂಡ ನಡೆದಿದೆ, ನೋಡ್ತಾ ಇರ್ಬೋದು. ಅರಿಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರ, ಚಪ್ಪರ ಶಾಸ್ತ್ರ ಎಲ್ಲವೂ ಕೂಡ ತುಂಬಾನೇ ಸಾಂಪ್ರದಾಯಿಕವಾಗಿ ಮನೆಯಲ್ಲಿ ನಡೀತು. ಸಖತ್ತಾಗಿ ಮಿಂಚ್ತಾ ಇದ್ದಾರೆ Bro Gowda Shamanth ಅವರು ಮತ್ತೆ ಮೇಘನಾ ಅವರು. ಜೋಡಿ ಅಂತೂ ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಕೂಡ ವಿಶ್ ಮಾಡಿದ್ದಾರೆ. ಮತ್ತೆ ಕೆಲವೊಂದಿಷ್ಟು ಸೆಲೆಬ್ರಿಟೀಸ್ಗಳನ್ನು ಕೂಡ ಇನ್ವೈಟ್ ಮಾಡಿದ್ದಾರೆ. ಧನಂಜಯ್ ಅವರು ಕೂಡ ಬರ್ತಾ ಇದ್ದಾರೆ. ಸೊ ಸಾಕಷ್ಟು ಕಲಾವಿದರು ಈ ಒಂದು ಮದುವೆಗೆ ಬಂದು ನವಜೋಡಿಗೆ ಶುಭಾಶಯಗಳನ್ನ ತಿಳಿಸಿ ಅದ್ಭುತವಾದಂತಹ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ತುಂಬಾ ಚೆನ್ನಾಗಿ ಒಂದು ಮದುವೆ ಅರೇಂಜ್ಮೆಂಟ್ಸ್ ಎಲ್ಲವೂ ಕೂಡ ನಡೀತಾ ಇದೆ. ಸೊ ಅವರ ಮೇಘನಾ ಅವರ ಮನೇಲಾಗಿರ್ಬೋದು, Shamanth ಅವರ ಮನೇಲಿ ತುಂಬಾ ಚೆನ್ನಾಗಿ ಮದುವೆಯ ಸಂಭ್ರಮ ಸಡಗರ ನೆಂಟರ ಬಂದಿರುವಂತದ್ದು. ಸೊ ಎಲ್ಲರೂ ಕೂಡ ಅಷ್ಟೇನೆ. ಲಕ್ಷ್ಮೀ ಬಾರಮ್ಮ ಬಳಿಕ ಯಾವ ಪ್ರಾಜೆಕ್ಟ್ ಅನ್ನ Shamanth ಅವರು, Bro Gowda ಅವ್ರು ಮಾಡ್ತಾ ಇದ್ದಾರೆ ಅಂತ ಇನ್ನ ಕೂಡ ಗೊತ್ತಿಲ್ಲ. ಬಟ್ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಮುಗ್ದು ತುಂಬಾ ಜನರಿಗೆ ಬೇಸರ ಆಯ್ತು. ಅಷ್ಟು ಚೆನ್ನಾಗಿದ್ದಂತ ಧಾರಾವಾಹಿ ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು, ಉತ್ತಮವಾದಂತ ರೇಟಿಂಗ್ಸ್ ಆಯಿತು. ಸೊ ಹೀಗಾಗಿ ಧಾರಾವಾಹಿ ಇನ್ನ ಎಷ್ಟು ಹೆಚ್ಚು ದಿವಸಗಳ ಕಾಲ ಬರ್ಬೇಕಾಗಿತ್ತು ಅಂತ ಎಲ್ಲರೂ ಕೂಡ ಮಾತನಾಡ್ಕೋತಾ ಇರ್ತಾರೆ. ಬಟ್ ಧಾರಾವಾಹಿಯ ಕತೆ ಆ ರೀತಿ ಇದ್ದಂತ ಕಾರಣ ಅದನ್ನ ಮುಗಿಸ್ಲೇಬೇಕಾಯ್ತು. ಇನ್ ಮುಂದೆ Bro Gowda ಅವರು ಸಿನಿಮಾಗಳಿಗೆ ನಟಿಸಬಹುದು ಅಥವಾ ಬೇರೆ ಒಂದು ಕಿರುತೆರೆಯಲ್ಲಿ ಧಾರಾವಾಹಿಗಳಲ್ಲೇ ಕಾಣಿಸ್ಕೋಬಹುದು, ಸಾಧ್ಯತೆಯು ಕೂಡ ಇದೆ. ತುಂಬಾ ವರ್ಷಗಳ ಕಾಲ ಲಕ್ಷ್ಮೀ ಬಾರಮ್ಮ ಬಂತು, ಅದರಲ್ಲಿ ತುಂಬಾ ಜನ ಇಷ್ಟಪಟ್ಟಿದ್ರು ಅವರ ನಟನೆಯನ್ನ.